Hi.
ಅಷ್ಟು ಚೆನ್ನಾಗಿದೆ.
Hi, hello, ನಮಸ್ಕಾರ. Welcome back to Shilpa Karthik's vlog. ನಾವು ಎಲ್ಲಿ ಹೋಗ್ತಾ ಇದ್ದೇವೆ ಗೊತ್ತುಂಟಾ? ವೆಸ್ಟರ್ನ್ ಘಾಟ್ನ ಅತ್ಯದ್ಭುತ ಪ್ಲೇಸ್ಗೆ ಹೋಗ್ತಾ ಇದ್ದೇವೆ. ನಾವು ಹೋಗುವಾಗ ಆಲ್ಮೋಸ್ಟ್ ಕತ್ತಲೆ ಇತ್ತು, ಒಂದು 5, 5:30 ಹಾಗೆ. ಆದರೆ ಸ್ವಲ್ಪ ಹೊತ್ತು ಬೆಳಕಾದ ನಂತರ ನಾವು ಮೇಲೆ ಬೆಟ್ಟನ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹೋಗೋಣ ಬನ್ನಿ.
ನೋಡಿ, ಅಲ್ಲಿ ರೋಡ್ ಆದರೆ ನೀವು ಇಲ್ಲಿಂದ ಹೀಗೆ ನಡ್ಕೊಂಡು ಬರಬೇಕಾಗ್ತದೆ. ಏನು ಜಾಸ್ತಿ ಬರಬೇಕು ಅಂತೇನಿಲ್ಲ, ಈ ಥರ ಬಂದ್ರೇ ನಿಮಗೆ ಎಂಥ ಅಲ್ಟಿಮೇಟ್ ವ್ಯೂ ಸಿಗ್ತದೆ ನೋಡಿ. ತುಂಬ ನಡಿಬೇಕು ಅಂತನೂ ಇಲ್ಲ, ತುಂಬ betta ಹತ್ತಬೇಕು ಅಂತನೂ ಇಲ್ಲ.
ಇನ್ನು ಮೇಲ್ಗಡೆ ಇದೆ ಬಾರೋ.
ಈ place ಯಾವ್ದು ಗೊತ್ತುಂಟಾ? Devaramane.
ಏ ಮಾತೇ ಬರ್ತಾ ಇಲ್ಲ,
ಚಂದ ಉಂಟಲ್ಲ ವ್ಯೂ?
ಸೂಪರ್ ಆಗಿದೆ.
ನೀಲ್ಕುರಂಜಿ, ಹೌದು. ನೋಡಿ, ನೀಲ್ಕುರಂಜಿದು ಗಿಡ ಎಷ್ಟು ಉಂಟು ಅಂತ ಹೇಳಿ. ತುಂಬಾನೇ ಉಂಟು, ಕೆಲವೊಂದು ಮಾತ್ರ ಹೂ ಬಿಟ್ಟಿದೆ. ವ್ಯೂ ನೋಡಿಲ್ಲ ಹೇಗುಂಟು ಅಂತ. ಈ ಬೆಟ್ಟದ ಫುಲ್ ನೀಲ್ಕುರಂಜಿ ಗಿಡನೇ ಬಿಟ್ಟಿದೆ. ಆ 12 ವರ್ಷಕ್ಕೊಮ್ಮೆ ಅರಳುವ ಹೂವು.
ನಾವು
ಆ ಟೈಮಲ್ಲಿ ಅದಿನ್ನೆಷ್ಟು ಚಂದ ಕಾಣಬೇಡ ಈ betta.
ಮಸ್ತಾಗಿದೆ ಮಗ. ಅಲ್ಲಿ ನೋಡೋದು ಹೆಂಗಿದೆ ಮಗ, ನೋಡ್ದ ಹರಿತಾ ಇರೋದು.
ಅಲ್ಲಿ ಕಾಣ್ತಾ ಉಂಟಾ? ಓ, ಅಲ್ಲಿ ಅಗೊಳಿ
ಹೌದೌದು ಹೌದೌದು ಹೌದು. ಪಟ್ಟಿ
ಸೂಪರ್ ಆಗಿದೆ. ಈ ಕಡೆಯಿಂದ ತೆಗಿ. ಅದನ್ನ ಝೂಮ್ ಹಾಕಕ್ಕಾಗತ್ತಾ ನೋಡು.
ನೀರು ಕಾಣ್ತಾ ಇಲ್ಲ ಅಷ್ಟೊಂದು. ನೋಡಿ, ನಿಮ್ಗೆ ಕಾಣಿಸಿದ್ರೆ ಹೇಳಿ. ಈ ದೇವರ ಮನೆಯು ಚಿಕ್ಕಮಗಳೂರಿನ ಅತ್ಯಂತ ಸುಂದರವಾದ ಪ್ರವಾಸಿ ತಾಣಗಳಲ್ಲಿ ಒಂದು. ಪ್ರವಾಸಿಗರ ಕಣ್ಣಿಗೆ ತಂಪನ್ನು ಕೊಡುವಂತಹ ಸುಂದರವಾದ ಸ್ಥಳ ಹಾಗೂ ಶ್ರೇಷ್ಠ ಸ್ಥಳವೆಂದೇ ಹೇಳಬಹುದು.
ವಾ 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 ವಾ. ಸೊ ಇದ್ರ ಜೊತೆ
ಹಾಯ್ ಹಾಯ್ ಹಾಯ್.
ನೋಡೆ, ಎಲ್ಲಾ ನಾಯಿಗಳು ಒಂದೇ ಕಡೆ ಕೂಸು, ಪ್ರೀತಿಲ್ ಮಾತ್ರ.
My friend for the peak ಅಂತ.
ಹಾಯ್, ಇದೇ ನಮ್ಮನ್ನು ಮೇಲೆ ತನಕ ಕರ್ಕೊಂಡ್ ಬಂದದ್ದು, ದಾರಿ ತೋರಿಸ್ಕೊಂಡು.
ಹೌದು ಹೌದು.
ಮೇಲೆ ಹತ್ತು ಬೇಡ ಮಾರ್ರೆ. ಹೇಗುಂಟು ನೋಡಿ ವ್ಯೂ, ಟಾಪ್ ವ್ಯೂ.
ತುಂಬಾ ಚೆನ್ನಾಗಿದೆ. ಈ ಜಾಗದ ಹೆಸರು devaramane ಅಂತೆ. ನಿಸರ್ಗವೇ ದೇವರು ಅಂತ ನಂಬಿರೋರ್ಗೆ ಇದು ನಿಜವಾಗ್ಲೂ ದೇವರ ಮನೆನೇ. ಅಷ್ಟು ಚೆನ್ನಾಗಿದೆ. ನಾವಿನ್ನೂ ಕತ್ತಿದ್ದಾಗೆ ಸುಮಾರು 5:30 ಅಷ್ಟೊತ್ತಿಗೆ ಕೆಳಗಡೆಗಿದ್ವಿ. 5:45ಗೆ betta ಹತ್ತಕ್ಕೆ ಶುರು ಮಾಡಿದ್ವಿ. ತುಂಬ ಏನಿಲ್ಲ, ಒಂದು 15 ನಿಮಿಷ ಹತ್ಬೇಕಷ್ಟೇ. Worth seeing beauty of the nature.
ಈ ನಿಸರ್ಗವೇ ದೇವ್ರು ಅಂತ ಹೇಳಿ ನಂಬ್ತಾರಲ್ಲ, ಅಂಥವರಿಗೆ ಹೇಳಿ ಮಾಡಿಸಿದಂಥ place. ಆ ಪ್ಲೇಸಿಗೆ ಹೆಸರು ಕೂಡ ಅದೇ ರೀತಿ ಉಂಟು, devaramane. ನೋಡಿ ಎಷ್ಟು ಚಂದ ಉಂಟು ಆ ಸೂರ್ಯ, ಆ ಮೋಡ, ಆ betta, ದೇವಸ್ಥಾನ, ಕಲ್ಯಾಣಿ. ಆ ದೇವರು ಧರೆಗಿಳಿದು ಬರಲಿಕ್ಕೆ ಅದೆಷ್ಟು ಏರ್ಪಾಡು ಮಾಡಬೇಕು ಅಷ್ಟು ಏರ್ಪಾಡು ಮಾಡ್ತಾರ ಉಂಟು place. ಆ ಸುತ್ತ ಎಷ್ಟು ಚಂದ ಉಂಟು ಹೇಳಿ. ಆ ದೇವರಿಗೂ ಪ್ರತಿ ಸಲ ಇಲ್ಲೇ ಇರಬೇಕು ಅಂತ ಹೇಳೋ ಮನ್ಸಾಗ್ತದೆ ಏನೋ. ನಮ್ಗಂತೂ ಇಲ್ಲೇ ಇರಬೇಕು ಅಂತ ಹೇಳೋ ಮನ್ಸಂತೂ ಸತ್ಯವಾಗ್ಲೂ ಆಗ್ತಾ ಉಂಟು. ನೀವಲ್ಲಿ ನೋಡ್ತಿರ್ಬೋದು, ಓ ಅಲ್ಲಿ ಒಂದು ಜರಿ ಕೂಡ ಕಾಣ್ತಾ ಉಂಟು. ಹೇಳ್ತಾರಲ್ಲ, ಶಿವನನ್ನು ನಂದಿ ಕರ್ಕೊಂಡ್ ಬಂದ್ರೆ ನಮ್ಮನ್ನು ಈ ನಾಯಿ ತಂದು ಜಾಗನ ತೋರಿಸಿತ್ತು ನೋಡಿ. ಒಂದ್ ಫ್ರೆಂಡ್ ಆಗಿದೆ ಇಲ್ಲಿ ನಮ್ಗೆ ದೇವ್ರ ಮನೆಯಲ್ಲಿ. Hi hi hi. ಇದೆ ಇದು ನಾವು ಜಾಗ ಅಷ್ಟು ಗೊತ್ತಾಗದ ಕೆಳಗೆ ನಿಂತಿದ್ದೆವು. ಇದ್ ಮೇಲೆ ಓಡಿಕೊಂಡು ಬಂದದ್ ನೋಡಿ, ಒಂದ್ ಸ್ವಲ್ಪ ಬೆಳಕಾಗುವಾಗ ನಾವು ಕೆಳಗಿಂದ ಮೇಲೆ ನಡ್ಕೊಂಡು ಬಂದೆವು. ಎಷ್ಟು ಒಳ್ಳೆ place. ಪ್ಲೀಸ್ ಇಲ್ಲಿ ಪ್ಲಾಸ್ಟಿಕ್ ಮತ್ತೆ ಕಸ ಅದನ್ನೆಲ್ಲ ಹಾಕಿ ಹಾಳು ಮಾಡಬೇಡಿ ಪ್ಲೀಸ್. ಆದಷ್ಟು ಈ ನೇಚರನ್ನು ಉಳಿಸ್ಲಿಕ್ಕೆ ನೋಡಿ. ಇವಾಗ ಇಷ್ಟು ಬಿಸಿಲು ಕೂಡ ಇರಲಿಲ್ಲ, ಮತ್ತೆ ಇಷ್ಟು ಮೋಡ ಇರಲಿಲ್ಲ. ಅಲ್ಲಿ ಫುಲ್ ಕಣಿವೆ ತರ, ಇಲ್ಲಿ ಯಾವ ತರ ಬೆಟ್ಟಗಳು ಕಾಣ್ತುಂಟು ಅದೇ ತರ ಕಾಣ್ತಾ ಇತ್ತು ಇಲ್ಲೆಲ್ಲ. ಒಂದ್ ಸ್ವಲ್ಪ ಹೊತ್ತು ಈಗ ಹೊತ್ತಾದಾಗ ಈಗ ಒಂದ್ ಸ್ವಲ್ಪ ಅಲ್ಲಿ ಮೋಡ ಕವರ್ ಆಗಿದೆ. ಅದ್ ನೋಡಿ ಮೂವ್ ಆಗ್ತಾ ಉಂಟು ಮೆಲ್ಲಗೆ. ಇಲ್ಲಿ ಮಾತ್ರ ಫಸ್ಟ್ ಅಂತೂ ಸೇಮ್ ಸಮುದ್ರ ತರನೇ ಇತ್ತು. ಅಲ್ಲೆಲ್ಲ ಫಾಗ್ ನೋಡ್ತಾ ಇರ್ಬೋದು ನೀವು, ಸಮುದ್ರ ಎಂಡ್ಲೆಸ್ ಸಮುದ್ರ ತರ. ಅಬ್ಬಾ, ದೇವರ ಮನೆಗೆ ತಕ್ಕ ತರ ಉಂಟು place ಮಾತ್ರ. ಸರಿಯಾಗಿ ಹೆಸರಿಟ್ಟಿದ್ದಾರೆ.
ಹೇಗುಂಟು ವ್ಯೂ?
ಸೂಪರ್ ಆಗಿದೆ, ಮಾತೇ ಇಲ್ಲ.
ಹೇಗುಂಟು ಕುಸು? ಓವರ್ ಆಕ್ಟಿಂಗ್ ಎಲ್ಲ ಬೇಡ, ಆನ್ಸರ್ ಮಾಡಿ. ಹೇಗುಂಟು, ಹೇಗೆ ಅನಿಸ್ತಾ ಉಂಟು ವ್ಯೂ ಎಲ್ಲ ನೋಡಿ?
ತುಂಬಾ ಚೆನ್ನಾಗಿದೆ. ಬೆಂಗಳೂರಿಂದ ಬ್ಯುಸಿ ಲೈಫಲ್ಲಿ ಈ ತರ ಈಚೆ ಬಂದ್ರೆ ಆಹಾ ಏನು ಖುಷಿ ಸಿಗುತ್ತೆ ಅಂದ್ರೆ, ದೇವ್ರ ಮನೆ ಅಂತ ಹೆಸರಿಟ್ಟಿರೋದು ನಿಜವಾಗ್ಲೂ ದೇವ್ರ ಮನೆನೇ ಇದು. ದೇವರೇ ವಾಸ ಮಾಡ್ತಾ ಇರೋ ತರ ಇದೆ ಇಲ್ಲಿ.
ಅಭಿಪ್ರಾಯ?
ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ ಸೂಪರ್.
ಅಷ್ಟೇನಾ?
ಯಾರ ಬರೋ ಪ್ಲಾನ್ ಇದ್ರೆ ಬಿಫೋರ್ 6 AM ಬಂದ್ಬಿಡಿ, ಒಳ್ಳೆ ವ್ಯೂ ಪಾಯಿಂಟ್.
ಹೌದು ನಿಜ. ನಮಗೆ ಸನ್ರೈಸ್ ಕೂಡ ನೋಡ್ಲಿಕ್ಕೆ ಸಿಗ್ತದೆ. ಆಮೇಲೆ ಫಾಗ್, ನಾನು ಆಗ ನಿಮಗೆ ತೋರಿಸಿದ್ದೆಲ್ಲ ಫಾಗ್ ನೋಡಿ ಈಗ ಯಾವ ತರ ಬಂದಿದೆ ಅಂತ ಹೇಳಿ. ತುಂಬಾ ಹತ್ರ, ತುಂಬಾ ಹತ್ರ ಬಂತು. ಆಗ ಅದು ಆ ಮೂಲೆಯಲ್ಲಿತ್ತು, ಈಗ ಫುಲ್ ಹೋಗ್ತಾ ಇರೋದು. ಅದು ಎಷ್ಟು ಚಂದ ಕಾಣ್ತಾ ಉಂಟು ಅಂತ ಹೇಳಿದ್ರೆ.
ಕೆಳಗೆ ಯಾರೋ ಅಡುಗೆ ಮಾಡ್ತಾ ಇದ್ದಾರಾ?
ಅಪ್ಪ ಹೇಳ್ತಾ ಇದ್ದಾರೆ ಕೆಳಗೆ ಯಾರು ಅಡಿಗೆ ಮಾಡ್ತಾ ಇದ್ದಾರಾ ಅಂತ ಹೇಳಿ. ನೀವು ನೋಡಿದ್ರಲ್ಲ ನಾನು ಫಸ್ಟ್ ಹಾಕಿರೋ ವಿಡಿಯೋದಲ್ಲಿ ಆ ಎಂಡಲ್ಲಿತ್ತು ಮೋಡ, ಈಗ ನೋಡಿ.
ಪಶ್ಚಿಮ ಘಟ್ಟ ಅನ್ನೋದು ಕೇರಳದಿಂದ ಶುರುವಾಗುತ್ತೆ. ಕೇರಳದಿಂದ ಶುರುವಾಗಿ ನಮ್ಮ karnataka, ಮಹಾರಾಷ್ಟ್ರದಿಂದ ಹಾಸಿ ಗುಜರಾತ್ವರೆಗೂ ಹೋಗುತ್ತೆ. ಈ ಹಿಮಾಲಯಗಳಿಗೆ ಏನು ಇತಿಹಾಸ ಇದೆಯೋ ಅದಕ್ಕಿಂತ ಹಳೆ ಇತಿಹಾಸ ನಮ್ಮ ಪಶ್ಚಿಮ ಘಟ್ಟದ್ದು. ಹಾಗಾಗಿ ನಾವು ನಮ್ಮ ಈ ಪಶ್ಚಿಮ ಘಟ್ಟಗಳನ್ನ ನಾವು ಹೆಂಗೆ ಉಳಿಸ್ಕೋಬೇಕು, ಹೆಂಗೆ ಅದನ್ನು ಹಾಳು ಮಾಡಬಾರ್ದು ಅನ್ನೋದನ್ನ ನಾವು ಕಲಿಬೇಕು. ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ಇಲ್ಲೇನೆ. ಬನ್ನಿ ಇಲ್ಲಿ. ಇಲ್ಲಿ ಎಲ್ಲ ಪ್ಲಾಸ್ಟಿಕ್ ಬಿಸಾಡಿರೋದೆಲ್ಲ ನೋಡಿ ಇಲ್ಲಿ. ಅಲ್ಲೊಂದು ಯಾವುದೋ ಪ್ಲಾಸ್ಟಿಕ್ ಬಾಟಲು, ಇಲ್ಲಿ ನೋಡಿ ಇದು ಯಾವುದೋ ಒಂದು ಪ್ಯಾಕೆಟು, ಇಲ್ಲಿ ನೋಡಿ ಕ್ಯಾಪು, ಇಲ್ಲಿ ನೋಡಿ, ಇಲ್ಲಿ ಗಾಜು ಹೊಡೆದಿರೋದು ನೋಡಿ ಇಲ್ಲಿ. ಇಲ್ಲಿ ಬರ್ತಾರೆ, ಕುಡಿತಾರೆ, ಆಯ್ತು ಮಾಡ್ಲಿ, ಮಜಾ ಮಾಡ್ಲಿ, ಬೇಡ ಅನ್ನಲ್ಲ. ತಂದಿರೋದನ್ನ ತಗೊಂಡ್ ಹೋಗ್ಬೇಕು ಗಲೀಜ್ನ. ನೋಡಿ ಇಲ್ಲಿ ಮ್ಯಾಗಿ, ಏನ್ ಮ್ಯಾಗಿ ಪ್ಯಾಕೆಟ್ ಇದು? ಮ್ಯಾಗಿ ಪ್ಯಾಕೆಟು. ಈ ತರ ಎಲ್ಲ ಮಾಡಿದ್ರೆ ಎಲ್ಲಿ ಉಳಿಯುತ್ತೆ ನಮ್ ಕಾಡು? ಜನಕ್ಕೆ ಅರ್ಥ ಆಗ್ಬೇಕು, ಇದು ಆಗ್ತಾ ಇಲ್ಲ, ಗೊತ್ತಿಲ್ಲ ಯಾವಾಗ ಅರ್ಥ ಆಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಸುಮ್ಮನೆ ಹೇಳ್ತೀನಿ, US ಅಲ್ಲೆಲ್ಲ ಏನು ಅಮೆರಿಕಾದಲ್ಲಿ ಪ್ರಕೃತಿನ ಜನಕ್ಕೆ ಅಂತ ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಒಬ್ರು ಫಾರೆಸ್ಟ್ ಅವ್ರು ಇರಲ್ಲ, ಅದನ್ನ ಕನ್ಸರ್ವ್ ಮಾಡ್ಬೇಕು ಅಂತ ಒಬ್ರು ಇರಲ್ಲ, ಅದು ಎಲ್ರಿಗೂ ಅಂತ ಬಿಟ್ಬಿಟ್ಟಿದ್ದಾರೆ US ಅಲ್ಲಿ. ಏನಕ್ಕೆ ಬಿಟ್ಟಿದ್ದಾರೆ? ಜನ ಅಲ್ಲಿ ಹೋಗಿ ಈ ತರ ಯಾವುದೇ ಕೆಲ್ಸಗಳನ್ನ ಮಾಡಲ್ಲ, ನೀಟಾಗಿ ಹೋಗ್ತಾರೆ, ನೀಟಾಗಿ ವಾಪಸ್ ಬರ್ತಾರೆ. ಈ ತರ ಇಲ್ಲಿ ಮಾಡೋದಕ್ಕೇನೆ ಇವರು ರಿಸ್ಟ್ರಿಕ್ಷನ್ಸ್ ಮಾಡ್ತಾರೆ. ಬಟ್ ಏನೇ ಮಾಡಿದ್ರು ಇದು ಆಗ್ತಾ ಇದೆ ನೋಡಿ. ಫಸ್ಟ್ ನಮ್ ಜನಕ್ ಬುದ್ಧಿ ಬರ್ಬೇಕು. ನಿಮ್ಮಿಂದ ಸ್ಟಾರ್ಟ್ ಮಾಡಿ ಇದನ್ನ. ನೀವು ಬದಲಾಗಿ ನೆಕ್ಸ್ಟ್ ನಿಮ್ ಮನೆಯವ್ರು ಬದಲಾಗ್ತಾರೆ, ನಿಮ್ ಮನೆಯವ್ರು ನೋಡಿ ಅಕ್ಕಪಕ್ಕದವ್ರು ಬದಲಾಗ್ತಾರೆ, ಒಂದು ರಸ್ತೆ ಬದಲಾಗುತ್ತೆ, ಒಂದು ಏರಿಯಾ ಬದಲಾಗುತ್ತೆ, ಒಂದು ಊರೇ ಬದಲಾಗುತ್ತೆ, ಕೊನೆಗೆ ಒಂದು ದೇಶನೇ ಬದಲಾಗುತ್ತೆ. ದಯವಿಟ್ಟು ನೀವು ನಿಮ್ಮಿಂದ ನೀವು ಸ್ಟಾರ್ಟ್ ಮಾಡಿ ಇದನ್ನ. ಇಲ್ಲಿ ಬನ್ನಿ, ನಿಮ್ಗೆ ಗ್ರಾಸ್ಲ್ಯಾಂಡ್ ಮಧ್ಯೆ ನಿಮ್ಗೆ ಅದೇನು ತಿಕ್ ಫಾರೆಸ್ಟ್ ಕಾಣಿಸ್ತಾ ಇದೆಯಲ್ಲ, ಈ ತರ ಗ್ರಾಸ್ ಲ್ಯಾಂಡ್ ಮಧ್ಯ ಆ ಥರ ಫಾರೆಸ್ಟ್ ಇದೆ ಅಂದ್ರೆ ಅಲ್ಲಿ 100% ಒಂದು ವಾಟರ್ ಬಾಡಿ ಇದ್ದೇ ಇರುತ್ತೆ. ಅದು ಸಣ್ಣ ಜರಿ ಆಗಿರ್ಬೋದು, ದೊಡ್ಡ ನದಿ ಆಗಿರ್ಬೋದು, ಇಲ್ಲೊಂದು ಸಣ್ಣ ಕೆರೆನೇ ಆಗಿರ್ಬೋದು. ನಿಮ್ಗೆ ಈ ತರ ಗ್ರಾಸ್ ಲ್ಯಾಂಡ್ ಮಧ್ಯೆ ನಿಮ್ಗೆ ತಿಕ್ ಫಾರೆಸ್ಟ್ ಕಾಣಿಸ್ತಾ ಇದೆ ಅಂದ್ರೆ ಅಲ್ಲಿ ಇದ್ದೇ ಇರುತ್ತೆ, ನೀರಂತೂ ಹರಿತಾನೆ ಇರುತ್ತೆ 100%. ಜನ ಹೇಳ್ಬೋದು ಏನಿದು ಮರ ಇಲ್ಲ ಗಿಡ ಇಲ್ಲ, ಏನಿದು ಕಾಡ ಅಂತ ಹೇಳ್ಬೋದು, ಆದ್ರೆ ಇದು ಕಾಡೆ. ಇದ್ರದ್ದು ಮಹತ್ವ ಏನು ಅಂದ್ರೆ, ಇಲ್ಲಿ ನೋಡಿ, ಮಳೆ ನೀರ್ ಬಿದ್ದಿರೋದು ಒಂದು ಕಡೆ ಹಿಂಗೆ ಶೇಖರಣೆ ಆಗಿ ಹರಿಯುತ್ತೆ. ಅದು ಎಲ್ಲೆಲ್ಲಿ ಹರಿತಾ ಇದೆಯೋ ಅಲ್ಲೆಲ್ಲ ಆ ತರ ಕಾಡ್ ಬೆಳೆದಿರುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನೋಡಿ.
ನೀವು ನೋಡ್ತಾ ಇರ್ಬೋದು, ನಿಮ್ಗಲ್ಲಿ ಜರಿ ಕೂಡ ಕಾಣ್ತಾ ಉಂಟು. ಅಂಥದ್ದು ಮೊಬೈಲ್ ಜಸ್ಟಿಫೈ ಮಾಡ್ತಾ ಇಲ್ಲ, ನಮಗೊಂದು ಮೂರಿಂದ 4 ಜರಿ ಕಾಣ್ತಾ ಉಂಟು.
ಜೊತೆಗೆ ಕಣಿವೆ, ಇದು ಕಣಿವೆ ಇದೆ ಅಂದ್ರೆ ನೀರ್ ಹರಿದೇ ಹರಿಯುತ್ತೆ. ಯಾಕೆ ಅಂದ್ರೆ ಹರಿಯಕ್ಕೆ ಅಂತಾನೆ ಅನುಕೂಲಕರವಾಗಿರುವಂತ ಜಾಗ ಕಣಿವೆ.
ಹೌದು, ಅಂತೂ ಕಸನೆಲ್ಲ ಈ ಕಸದ ಬುಟ್ಟಿಗೆ ತಂದು ಹಾಕಿದ್ವಿ. ನೀವು ಕೂಡ ಇಂಥದ್ದು ಪಬ್ಲಿಕ್ ಪ್ಲೇಸಸ್, ಇಂಥದ್ದು ನೇಚರ್ ಇರುವಂಥ ಪ್ಲೇಸಿಗೆಲ್ಲ ಬಂದರೆ ದಯವಿಟ್ಟು ಕಸವನ್ನೆಲ್ಲ ಡಸ್ಟ್ಬಿನಿಗೆ ಹಾಕಿ, ಅಲ್ಲಲ್ಲೇ ಬಿಸಾಕಿ ಹೋಗಬೇಡಿ, ನೇಚರನ್ನು ಹಾಳು ಮಾಡಬೇಡಿ. ನಮಗೆ ಮೇಲೆ ಕರ್ಕೊಂಡು ಹೋಯ್ತು, ಮೇಲಿಂದ ಕೆಳಗೆ ಕರ್ಕೊಂಡು ಬಂತು. ಬಾಯ್ ಹೇಳಲಿಕ್ಕೆ ಬಂದಿದೆ. ಟಾಟಾ. ಟಾಟಾ, ಬಾಯ್ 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 ಬಾಯ್.
ಅಲ್ಲಿಂದ ನಾವು ಪಕ್ಕದಲ್ಲೇ ಇರುವಂತಹ ಕಾಲಭೈರವೇಶ್ವರನ ದೇವಾಲಯಕ್ಕೆ ಬಂದೆವು. ಈ ದೇವಾಲಯವು ಸುಮಾರು 1000 ವರ್ಷಗಳ ಇತಿಹಾಸವಿದೆ. ಚಾಲುಕ್ಯರ ಕಾಲದಲ್ಲಿ ಕಟ್ಟಿದ ದೇವಸ್ಥಾನವಿದು. ಅದರ ಮುಂದೆಯೇ ಈ ಸುಂದರವಾದ ಕಲ್ಯಾಣಿ ಕೂಡ ಇದೆ. ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕಿ ಬರುವ ಅಂತ ಹೇಳಿ ನಾನು ಮತ್ತು ಅಪ್ಪ ದೇವಸ್ಥಾನದ ಒಳಗೆ ಹೋದೆವು. ಈ ದೇವರ ಮನೆಯು ಬೆಂಗಳೂರಿನಿಂದ ಸುಮಾರು 259 ಕಿಲೋಮೀಟರ್ ಹಾಗೂ ಚಿಕ್ಕಮಗಳೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇದು mudigere ಎನ್ನುವ ಸ್ಥಳದ ಹತ್ತಿರ ಬರ್ತದೆ. ಈ ದೇವರ ಮನೆಯು ಸುಮಾರು 3500 ಫೀಟ್ ಸಿ ಲೆವೆಲ್ಗಿಂತ ಎತ್ತರದಲ್ಲಿದೆ. ಹಾಗೆಯೇ ಇದು one of the famous trekking place ಅಂತಲೇ ಹೇಳಬಹುದು. ಈ ಪ್ಲೇಸಿಗೆ ಬರುವಂತಹ ಯಾವ ಟೈಮ್ ಚೆಂದ ಇರ್ತದೆ ಅಂತ ಹೇಳಿದರೆ ಅಕ್ಟೋಬರ್ನಿಂದ ಜಾನ್ ಫೆಬ್ ತನಕನೂ ಬಂದರೆ ತುಂಬ ಚೆಂದ ಇರ್ತದೆ. ನಮಗೆ ಆ ವಿಂಟರ್ ವೆದರ್ನ ತುಂಬ ಎಂಜಾಯ್ ಮಾಡ್ಬೋದು ಹಾಗೂ ಗ್ರೀನರಿ ಕೂಡ ಇರ್ತದೆ.
ನಾನಿಲ್ಲಿ ಅಕ್ಕಪಕ್ಕದವ್ರನ್ನ ಈ ದೇವಸ್ಥಾನದ ಬಗ್ಗೆ ವಿಚಾರಿಸಿದಾಗ ಅವರೊಂದು ಕತೆ ಹೇಳಿದ್ರು. shiva ನಂದಿನ ಭೂಲೋಕ ಕಳಿಸ್ಬಿಟ್ಟು ಇಲ್ಲಿ ಎಲ್ಲ ಹೇಗಿದ್ದಾರೆ ಎಲ್ಲ ವಿಚಾರಿಸ್ಕೊಂಡು ಬಾ, ಎಲ್ಲ ಸುಖವಾಗಿದ್ದಾರಾ ಅಂತ ಕಳಿಸಿದ್ರಂತೆ. ಆದರೆ ನಂದಿ ಭೂಲೋಕಕ್ಕೆ ಬರ್ದೇನೆ ಸುಮ್ಮನೆ ಎಲ್ಲ ಚೆನ್ನಾಗಿದ್ದಾರೆ ಇಲ್ಲಿ ಅಂತ ಹೇಳಿದ್ರಂತೆ. ಆದರೆ ಯಾಕೋ ಶಿವಂಗೆ ಅನುಮಾನ ಬಂದು ಅವರೇ ಸ್ವತಃ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಾರೆ ಸುತ್ತಮುತ್ತಲವರು.
ದೇವಸ್ಥಾನದ ಮುಂದೆನೆ ಎಷ್ಟು ಸುಂದರವಾದ ಕಲ್ಯಾಣಿ ಇದೆ ಅಂತ ಹೇಳಿ ನೋಡಿ. ಈ ಕಲ್ಯಾಣಿಗೆ ಪ್ರಾಚೀನ ಕಾಲದ ನೋಟವೂ ಇರಬೇಕು ಹಾಗೂ ಈಗಿನ ಕಾಲಕ್ಕೆ ಸಹಾಯ ಆಗಬೇಕು ಅಂತ ಹೇಳಿ ಈ ಬಾವಿಯನ್ನು ಪ್ರಸ್ತುತವಾಗಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಮೇ ಬಿ ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಇದರಿಂದಲೇ ನೀರು ತೆಗಿತಾರೆ ಅನಿಸ್ತದೆ. ಏನೋ ಒಳಹರಿವು ಇದ್ದ ಹಾಗೆ ಅನಿಸ್ತಾ ಉಂಟು, ಶಬ್ದ ಕೇಳ್ತಾ ಉಂಟು. ಓ ಎಲ್ಲ ನೋಡಿ, ಅದ್ರ ಒಳಗೇನೋ ಒಂಥರ ತುಂಬ ಚೆಂದ ಉಂಟು. ಈ ಸಣ್ಣ ಸಣ್ಣ ಮೀನುಗಳು. ವಾವ್.
ನಾವು ಈ devaramane ಹಾಗೂ ದೇವಸ್ಥಾನವನ್ನು ನೋಡಿದ ನಂತರ
ಆ್ಯಕ್ಚುಲಿ ಪ್ಲ್ಯಾನ್ ಇದ್ದ ಹಾಗೆ ಮಂಗಳೂರಿಗೆ ಹೊರಡಲು ಸಿದ್ಧರಾದೆವು. ಮಂಗಳೂರಿಗೆ ಹೋಗುವ ಈ ರೂಟಲ್ಲಿ ನಾವು kottigehara ಹಾಗೂ ಚಾರ್ಮಾಡಿ ಘಾಟ್ ಮೂಲಕ ಹೋಗುವ ಅಂತ ಹೇಳಿ ಅಂದ್ಕೊಂಡೆವು. ಸುಮಾರು kottigehara ತನಕನೂ ನಮಗೆ ಈ ಥರದೇ ಸುಂದರವಾದ ಕಾಫಿ ತೋಟದ ವ್ಯೂ ಸಿಕ್ತು. ಹಾಗೆ ಕೊಟ್ಟಿಗೆಹಾರದಲ್ಲಿ ಒಂದು ಬ್ರೇಕ್ ತೆಕ್ಕೊಂಡು ಅಲ್ಲಿನ ಫೇಮಸ್ neerdosa ನ ಎಂಜಾಯ್ ಮಾಡಿಕೊಂಡು ನಾವು ಚಾರ್ಮಾಡಿ ಘಾಟ್ನ ಮೂಲಕ ಮಂಗಳೂರಿಗೆ ಎಂಟ್ರಿ ಆದ್ವಿ. ಈ ಚಾರ್ಮಾಡಿ ಘಾಟ್ ಫಸ್ಟ್ ಎಂಟ್ರಿ ಆಗೋ ಟೈಮಲ್ಲಿ ತುಂಬ ಫಾಗ್ ಕವರ್ ಆಗಿತ್ತು. ನಮಗೆ ವ್ಯೂವೇನೋ ಅಂಥದ್ದು ನೋಡ್ಲಿಕ್ಕೆ ಸಿಗಲಿಲ್ಲ. ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗೇ ಈ ಫಾಗ್ ಕ್ಲಿಯರ್ ಆಗ್ತಾ ಇದ್ದ ಹಾಗೆಯೇ ಆ betta, ಆ ಸಣ್ಣ ಸಣ್ಣ ಜರೆ, ಅಲ್ಲಲ್ಲೇ ಸಣ್ಣ ಸಣ್ಣ ಜರಿಗಳು ಹಾಗೂ ಆ ಗ್ರೀನರಿ, ಒಂದು ಸ್ವಲ್ಪ ಫಾಗ್, ಅದು ಎಷ್ಟು ಚಂದ ಇತ್ತು ಅಂತ ಹೇಳಲಿಕ್ಕೆ ನೋಡಲಿಕ್ಕೆ ಆ ವ್ಯೂ. ಈ ವ್ಯೂನ ಎಂಜಾಯ್ ಮಾಡ್ತಾ ಮಾಡ್ತಾ ನಾವು ನಮ್ಮದು mangalore ಕಡೆಗೆ ಹೋದ್ವಿ. ಇದಾಗಿತ್ತು ನನ್ನ ಇವತ್ತಿನ video. ಈ devaramane video ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಈ video ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you.